Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತಲೆನೂ ಬಾಚ್ದಿರ ರೆಡಿ ಆಗಿದ್ದೀನಿ. ಇವತ್ತು ಮಾಡ್ತಾ ಇರೋ ವಿಡಿಯೋಗೆ ಇದು ಒರಿಜಿನಲ್ ಗೆಟಪ್ಪಲ್ಲೇ ಇರಬೇಕು, ರಿಯಲಿಸ್ಟಿಕ್ ಆಗಿ ಬರಬೇಕು ಅಂದ್ಬಿಟ್ಟು ಈ ಥರ ತಲೆಗಿಲೆ ಬಾಚ್ತೀರಾ ಹೆಂಗೆಂಗೋ ಇದ್ದೀನಿ, ಮೇಕಪ್ಪು ಇಲ್ದಿರೋ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ನಾನು ಎಲ್ಲ ರೀತಿ ಫ್ರಾಂಕ್ನೂ ಮಾಡಿಬಿಟ್ಟಿದ್ದೀನಿ. ಟಾಮ್ ಮೇಲೆ ಯಾಕೆ ಫ್ರಾಂಕ್ ಮಾಡಬಾರ್ದು, ಟಾಮ್ಗೆ ಫ್ರಾಂಕ್ ಮಾಡಿ ಅಂತಲೂ ತುಂಬ ಜನ ಕೇಳಿದ್ರಿ. ಅದಕ್ಕೂ ಟೈಮ್ ಫಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್, ಒಂದಿನ ಮಾಡ್ತೀನಿ. ಟಾಮ್ ಮೇಲೆ ಏನು ಫ್ರಾಂಕ್ ಅಂದರೆ ಫ್ರೆಂಡ್ಸ್, ಶಿವಾಗೆ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಇವತ್ತು ಟಾಮನ್ನ ಸೇಲ್ ಮಾಡೋಣ,
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ.
ಯಾರೋ ಹತ್ತು ಸಾವಿರ ಕೊಡ್ತಾರಂತೆ ಅಂದ್ಬಿಟ್ಟು. ಹತ್ತು ಸಾವಿರ ಅಲ್ಲ, ಹತ್ತು ಕೋಟಿ ಕೊಟ್ಟರು ನಾವು ಸೇಲ್ ಮಾಡಲ್ಲ ಅಂತ ಡೈಮಂಡ್ ವಜ್ರ ಟಾಮು ಈ ಥರ ಕೇಳೋಣ ಅಂದ್ಬಿಟ್ಟು. ಈಗ ದುಡ್ಡಿನ ಕಷ್ಟ ಆಯ್ತಲ್ಲ ಫ್ರೆಂಡ್ಸ್ ನಮಗೆ, ಮನೆ ಕಟ್ತಾ ಇರೋದು ಅದು ಇದರಿಂದ. ಇಂಥ ಸ್ಥಿತಿಯಲ್ಲಿ ಶಿವ ರಿಯಾಕ್ಷನ್ ಹೆಂಗಿರ್ತಿದೆ, ನಿಜವಾಗ್ಲೂ ಸೇಲ್ ಮಾಡೋಣ ಅಂದ್ಬಿಟ್ರೆ ನಾನು ಹಂಗೆ ಮಹಾಕಾಳಿ ಆಗ್ಬಿಡ್ತೀನಿ ಶಿವ ರಿಯಾಕ್ಷನ್ ನೋಡೋಣ ಅಂದ್ಬಿಟ್ಟು. ಯಾಕಂದರೆ ನಾನು ಎಷ್ಟು ಟಾಮನ್ನು ಇಷ್ಟಪಡ್ತೀನಿ ಅಂತ ಶಿವಾಗ ಗೊತ್ತು ಫ್ರೆಂಡ್ಸ್. ವಿಡಿಯೋ ಮಾಡೋವಾಗ ಮಾತ್ರ ಅವ್ನಿಗೊಂದು ಸ್ವಲ್ಪ ಫ್ರೀ ಬಿಟ್ಟಿರ್ತೀನಿ, ಬಾಕಿ ಟೈಮಲ್ಲೆಲ್ಲ ಹಂಗೆ ಕಿವುಚಿ ಇಸ್ಕಿ ಅವ್ನಿಗೊಂದು ಗತಿ ಕಾಣಿಸ್ತಾ ಇರ್ತೀನಿ, ಬೈತಾ ಇರ್ತೈತಿ ಯಾವಾಗಲೂ ಅವ್ನು ಆರಾಮಾಗಿ ಇಡಕ್ಕೆ ಬಿಡು ಬಿಡು ಅಂತ. ಆದರೆ ಶಿವ ತೋರಿಸ್ಕೊಳ್ಳಲ್ಲ ಫ್ರೆಂಡ್ಸ್, ಶಿವ ಟಾಮ್ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಟಾಮ್ ಏನಾದರೂ ಕಚ್ತಾ ಇದ್ರೆ ಕಚ್ಬೇಡ ಕಚ್ಬೇಡ ಅಂತ ನಾನು ಎಷ್ಟು ಕಿರ್ಚಿದ್ರು ಹಂಗೆ ಕಚ್ತಾ ಇರ್ತಾನೆ. ಶಿವ ಒಂದು ಲುಕ್ ಕೊಟ್ರಂದ್ರೆ ಸುಮ್ಮನೆ ಆಗ್ಬಿಡ್ತಾನೆ. ಮತ್ತೆ ಶಿವ ಏನೋ ಊರಿಗೆ ಹೋಗ್ಬಿಟ್ಟು ಬಂದರೆ ಊರಿಗೆ ಹೋಗ್ಬಿಟ್ರೆ ಗೆ ಒದ್ದಾಡ್ತಾ ಇರ್ತಾನೆ ಗೇಟ್ ಹತ್ರ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬಂದ ತಕ್ಷಣ ಹೆಂಗೆ ಕುಂಡಾಡ್ತಾ ಇರ್ತಾನೆ. ಆವಾಗಲೇ ಗೊತ್ತಾಗಿತ್ತು ಇವರು ನನ್ನ ಮುಂದೆ ಪ್ರೀತಿ ತೋರಿಸ್ಕೋತಾ ಇಲ್ಲ, ಇವರಿಬ್ಬರದ್ದು ಸೀಕ್ರೆಟ್ ಲವ್ವು ಅಂದ್ಬಿಟ್ಟು ಗೊತ್ತಾಯಿತು. ಶಿವ ಪ್ರೀತಿನ ಚೆಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಹಾಗಾಗಿ ಟಾಮನ ಸೇಲ್ ಮಾಡ್ತಾ ಇದ್ದೀನಿ ಹತ್ತು ಸಾವಿರಕ್ಕೆ. ಅದಕ್ಕೆ ಮೇನ್ ಆಗಿ ಇವನ್ ಪರ್ಮಿಷನೇ ಬೇಕಾಗಿರೋದು. ಆಮೇಲೆ ಅಂಗ್ರಿ ಬರ್ಡ್ ಆಗ್ಬಿಡ್ತಾನೆ ಅವನು, ಇವನ್ ಪರ್ಮಿಷನ್ ತಗೊಳ್ಳೋಣ ಫ್ರೆಂಡ್ಸ್. ಟಾಮು, ಈ ಡೀಲ್ಗೆ ನೀನೇನು ಹೇಳ್ತೀಯಾ?
ಏನ್ ಮ್ಯಾಟ್ರು ಡೀಟೇಲ್ ಆಗಿ ಹೇಳು.
ಕಾಲು ಕೆಳಗಿಳಿಸ್ಬಿಟ್ಟೆ ಉತ್ತರ ಕೊಡಿ, ಪರವಾಗಿಲ್ಲ. ಮೊಸಿ ಎಲ್ಲ ಬಳ್ಕೊಂಡು ಯಾವ ಒಲೆ ಒಳಗೆ ನುಗ್ಗಿದ್ದೆ ಟಾಮ್?
ಎಲ್ಲೂ ನುಗ್ಗಿಲ್ಲ.
ಸರಿ, ಈ ಫ್ರಾಂಕಿಗೆ ನೀನು ಓಕೆನಾ? ಹತ್ತು ಸಾವಿರಕ್ಕೆ ಸೇಲ್ ಮಾಡ್ತಾ ಇದ್ದೀನಿ.
ನಾನು ಒಪ್ಕೊಳ್ಳಲ್ಲ.
Just prank
Frank ಆದ್ರೆ ಬರೀ ಹತ್ತು ಸಾವಿರ ಅಷ್ಟೇ ನನ್ನ ವ್ಯಾಲ್ಯೂ. ಇದಕ್ಕೆಲ್ಲ ನಾನು ಒಪ್ಕೊಳ್ಳೋದೇ ಇಲ್ಲ.
prank just prank.
no. ಏನೋ ಹತ್ತು ಲಕ್ಷ ಅಂದಿದ್ರೆ ಒಪ್ಕೊಳ್ತಿದ್ದೆ, ಬರೀ ಹತ್ತು ಸಾವಿರನಾ?
Oh shit, ಇವನು ಯಾವೂರು ದೊಣ್ಣೆ ನಾಯಕ ಅಂತ ಇವನ್ ಪರ್ಮಿಷನ್ ಕೇಳಬೇಕು ಫ್ರೆಂಡ್ಸ್. ಮಾಡ್ತಾರಣ ಬನ್ನಿ ಫ್ರೆಂಡ್ಸ್. ಆದರೆ ನೀನು ಮನ್ಸಿಗೆ ತಗೊಳಕ್ಕೆ ಹೋಗ್ಬೇಡ ಟಾಮ್, ಮನ್ಸನ್ನು ಗಟ್ಟಿ ಮಾಡ್ಕೊ ಒನ್ ಅವರು.
ನಿನ್ನಿಂದ ಇನ್ನೂ ಏನೇನ್ ನೋಡ್ಬೇಕು?
ಈಗಲೇ ದುಃಖ ಹಾಕಕ್ಕೆ ಹೋಗ್ಬೇಡ, ಜಸ್ಟ್ ಮನ್ಸನ್ನು ಗಟ್ಟಿ ಮಾಡ್ಕೊ ಅಷ್ಟೇ. ಶಿವನವರ ಸೇಲ್ ಮಾಡ್ಬಿಡು ಅಂದರೆ ಏನು ಮಾಡೋದು ಟಾಮ್?
ಅದೇ ನಾನು ಯೋಚನೆ ಮಾಡ್ತಿದ್ದೀನಿ.
ಮಾಡಲ್ಲಪ್ಪ ನೀನು, ಸೇಲ್ ಮಾಡಲ್ಲ ಇರು. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಈ ಥರ ಕೈ ಕಾಲು ಮಾಡ್ಕೊಬಂದು ಮನೆಯೊಳಗೆಲ್ಲ ಒದ್ದಾಡ್ತಾನೆ. ಕ್ಲೀನ್ ಮಾಡೋದು ಯಾರು ಅನ್ಕೊಂಡಿದ್ದೆ ಟಾಮ್ ಮನೆನಾ?
ನೀನಿರೋದ್ ಯಾಕೆ?
ಇವನಿಂದ ಮನೆನ ನಾಲ್ಕೈದು ಸಲ ಗುಡಿಸ್ಬೇಕು ದಿನಕ್ಕೆ, ಹೆಂಗಾಗೈತೆ. ಓಕೆ, ಡೀಲಿಗೆ ಡನ್ನಾ?
ಎಲ್ಲಾದ್ರೂ ಹೋಗ್ಲಿ ಅಂತ ಒಪ್ಕೋತಾ ಇದ್ದೀನಿ. ಓಕೆ.
ಡನ್ ಆಯಿತು friends deal. Okay, wait and see Tom. ತಲೆ ಬಚ್ಚಿಲ್ಲ ಅದಕ್ಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಡೆಡಿಕೇಶನು. ಈ ಸ್ಕೆಚ್ನ ಇವತ್ತಲ್ಲ ಫ್ರೆಂಡ್ಸ್, ನಿನ್ನೆನೇ ನಾನು ಕೇಳಿದೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಫ್ರೆಂಡು ಕೇಳ್ತವ್ರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡು ಟಾಮಾಗ ಹತ್ತು ಸಾವಿರ ಕೇಳ್ತವ್ರೆ, ಕೊಟ್ಬಿಡೋಣ ಅಂತಂದೆ. ಹೋಗಿ ಎದ್ದು ಕೆಲಸ ನೋಡು ಅಂತು. ಆಮೇಲೆ ಕೆಲಸನೇ ನೋಡಿದೆ, ಅಡುಗೆ ಪಡ್ಗೆ ಅದು ಇದು. ಅದಕ್ಕೆ ಇವತ್ತು ಡೀಪಾಗಿ ಡಿಸ್ಕಸ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಆಗೋದೇ ಇಲ್ಲ, ಕೊಟ್ಟೆ ಬಿಡೋಣ. ಇವನು ಬ್ಯಾಡವೇ ಬೇಡ, ಇವನಂತ ಮಗ ಯಾರಿಗೆ ಬೇಕು, ಸಾವಿರ ಜನ ಸಿಗ್ತಾರೆ.
ಓ, ಈ ತರ ಎಲ್ಲ ಹೇಳಂಗಿದ್ರೆ ನಾನು ಪ್ರ್ಯಾಂಕ್ಗೆ ಓಕೆ ಹೇಳಲ್ಲ.
ಇದೆಲ್ಲ ಡೈಲಾಗ್ ಟಾಮ್, ನೀನು ಕೇಳ್ಕೊಂಡು ಮನ್ಸನ್ನ ಗಟ್ಟಿ ಮಾಡ್ಕೋ, ಕಲ್ ಮಾಡ್ಕೋ ಮನ್ಸನ್ನ ಒನ್ ಅವರು.
ಆಯ್ತು ಬಿಡು ಬಿಡು.
ನನ್ಗೆ ಹಂಗನ್ನಕ್ಕೂ ಮನ್ಸು ಬರಲ್ಲ ಫ್ರೆಂಡ್ಸ್. ಇವನು ಇವನು ನಮ್ಮನೆ ಮಗ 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 ಮಗಳು.
ಕಂದ ಕಂದ ಆಲಿಸು ಹಾಡು.
ಇವನ್ನ ಮಸ್ಕ ಹೊಡೆದಿದ್ದಾಯ್ತು. ಇವನಿಗೆ ಎಲ್ಲ ಫ್ರಾಂಕ್ ಗ್ರಿಂಕ್ ಎಲ್ಲ ಮಾಡಿ ಹೆಂಗಿದ್ರೆ ಇವನ್ ಮನ್ಸು ಕಲ್ಲು ಥರ ಕರಗಿ ನೀರಾಗಿ ಅಳ್ತಾ ಇರ್ತಾನೆ ಗೊಳ ಗೊಳ ಅಂತ. ಅವಾಗ ಮಾರಿಗೋಲ್ಡ್ ಬಿಸ್ಕೆಟ್ ಅಂತ ತಿನ್ಸ್ಬಿಟ್ರೆ ಸಮಾಧಾನ ಆಗ್ತಾನೆ. Okay friends, let's start prank. ಇನ್ನೇನು ಬರೋ ಟೈಮ್ ಆಯಿತು ಫ್ರೆಂಡ್ಸ್, ಇನ್ನು ಐದು ನಿಮಿಷ ಬರ್ತೈತೆ. ಕೈ ಕಾಲು ಮುಖ ತೊಳ್ಕೊಂಡು.
A few inches later.
ಜಾಗ ಕೊಡು.
ಹಾಂ ಚೀಲ ಇಲ್ಲೇ ಕುತ್ಕೋ.
ಜಾಗ. ಜಾಗ ಜಾಗ.
ಓಹೋ
ಬರಟಮ್ಮ.
ಸರಿ ಕುತ್ಕೋ ಬಾ.
ಯಾಕಟಮ್ಮ ಏನು ಮಾಡ್ದಪ್ಪ ಐತ್ಲೆ ಯಾಕ ಪಾಪ.
ಮುದ್ದೆ ತಿಂತೀ ಟಾಮು? ನಿನ್ಗೆ ಅನ್ನ ಹಾಲು ಚಿಕನ್ ಮಟನ್ ಎಲ್ಲ ಕೊಡೋಕ್ಕಾಗಲ್ಲ, ಮುಳ್ಳಿ ಹುರುಳಿ ಕಾಳು ಸಾರು ಮುದ್ದೆ ತಿನ್ನು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಪಾಪ.
ಹ್ಞೂ ಪಾಪ. ನೆನ್ನೆ ಹೇಳಿದ್ನಲ್ಲ, ಒಬ್ಬ ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳ್ತವ್ರೆ ಟಾಮುನ ಅಂತ, ಹತ್ತು ಸಾವಿರ ಕೊಡ್ತೀನಿ ಅಂತವ್ರೆ, ಅದಕ್ಕೆ ಕೊಟ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಐದು ಸಾವಿರ ಕೊಟ್ಟು ಒಂದು ಕೋಟಿ ಕೊಟ್ಟು ಕೊಡಲ್ಲ.
ಒಂದು ಕೋಟಿ ಬೇರೆ ಮರಿ ಸಾಕೊಳ್ಳೋಣ ಬೇಕಾದ್ರೆ, ಅವರು ಬೇರೆದೊಂದು ಮರಿ ಕಟ್ ಕಳಿಸ್ಕೊಡ್ತೀವಿ ನಮ್ಮನೇದೆ ಅಂತ ಹೇಳ್ತವ್ರೆ.
ಇಲ್ಲ ಬಿಡ, ಅವೆಲ್ಲ ಆಗಲ್ಲ.
ಹತ್ತು ಸಾವಿರ ಇವಾಗ ಮನೆ ಖರ್ಚಿಗೆಲ್ಲ ಆಗ್ತೈತೆ ನಮಗೆ, ಹಬ್ಬ ಬೇರೆ ಬಂತು. ನಾನು ಸಾಕಿರೋಳು ಚಿಕ್ಕ ಮಗುವಿಂದ ನಾನೇ ಕೊಡ್ತಾ ಇದೀನಿ ಅಂತ ಇದ್ದೀನಿ ತಾನೆ. ಅವನ ಥರ ಒಂದೆರಡು ಮೂರು ಬೇಕಾದ್ರೆ ಕರ್ಕೊಬಂದು ಸಾಕೊಳ್ಳೋಣ, ಸಿಗ್ತವೆ ಇನ್ನೂ ಚೆನ್ನಾಗಿರೋದು ಒಳ್ಳೆಯದು ಅದೆಲ್ಲ.
ಹ್ಞೂ
ನೋಡು ಮೈಯೆಲ್ಲ ಮಾರ್ಕ್ ಹಾಕ್ಸ್ಕೊಂಡು ಹೆಂಗ್ ಬಂದವನೆ.
ಬೇಡವಲ್ಲ.
ಹತ್ತು ಸಾವಿರ ಕೊಡ್ತಾವ್ರೆ. ನಾನು ಹೇಳ್ಬಿಟ್ಟಿದ್ದೀನಿ ಸಂಜೆ ಬನ್ರಿ ಅಂದ್ಬಿಟ್ಟು, ಅಡ್ರೆಸ್ ಎಲ್ಲ ಲೊಕೇಶನ್ ಎಲ್ಲ ಶೇರ್ ಮಾಡಿದ್ದೀನಿ, ಬನ್ರಿ ಎತ್ಕೊಂಡೋಗ್ರಿ ಅಂದ್ಬಿಟ್ಟು. ಫೋನ್ ಪೇ ಮಾಡಿರ್ಬೋದು ನೋಡು ಅವ್ರ ಅಮೌಂಟ ಮಾಡ್ತೀನಿ ಅಂದ್ರು. ಶಿವಣ್ಣನ ಕೈಲಿ ಒಂದು ಮಾತು ಹೇಳಿಸ್ರಿ ಅಂತವ್ರೆ.
ಏಯ್ ಬೇಡ ಸುಮ್ಮನೆ, ಬೇಡ ಸುಮ್ಮನೆ ಇರಲಿ.
ಯಾಕೆ ನೋಡೋದು ಗಲೀಜ್ ಎಷ್ಟು ಮಾಡ್ತಾವನೆ ಅಂತ ನೋಡು.
ಮಾಡಿಬಿಡು ಇದೆಯಲ್ಲ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮನೆ ಕೆಲಸದವಳ
ನೀನೇ ಸೇರಿಸ್ಕೊತೀಯಲ್ಲ.
ಸೇರ್ಸ್ಕೊತಾ ಇದ್ದೆ, ದುಡ್ಡು ನೋಡಿದ ತಕ್ಷಣ ಇವಾಗ ಏನಕ್ಕೆ ಬೇಕು ಕೊಟ್ಬಿಡೋಣ ಅನ್ಸ್ತೈತೆ. ಇನ್ನೊಂದು ಮರಿ ಸಾಕೊಳ್ಳೋಣ ಬೇಕಾದ್ರೆ.
ಯಾವ ಮರಿ ಅಡ್ಜಸ್ಟ್ ಆಗಲ್ಲ,
ಅಡ್ಜಸ್ಟ್ ಆಗಲ್ಲ ಯಾಕೆ?
ಇದೇ ಬೇಕು ನನಗೆ.
ಅವ್ರು ಇನ್ನೂ ಚೆನ್ನಾಗಿ ಸಾಕೋತೀವಿ, ನೀವಾದ್ರೂ ಬೆಲ್ಟ್ ಹಾಕಲ್ಲ, ಚೈನ್ ಹಾಕಲ್ಲ, ಕಟ್ ಹಾಕಲ್ಲ, ನಾವಾದ್ರೂ ಕಟ್ ಹಾಕ್ಬಿಟ್ಟು ಸಾಕೋತೀವಿ. ಡೈಲಿ ನಾನ್ ವೆಜ್ ಕೊಟ್ಟು ಪೆಡಿಗ್ರಿ ಮೆಡಿಕಿ ಅದೇನೋ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಕೊಟ್ಟು ಸಾಕೋತಾರಂತೆ.
ಏನ?
ರೀ
ನಿನ್ನೆ ನಿನ್ನೆ ಮಾಡ್ಬಿಡ್ತೀನಿ.
ನನ್ನ ಮಾರಿದ್ರು ಮಾರ್ತೀಯ, ಇಬ್ಬರನ್ನು ಮಾರು ಹಂಗಾರೆ.
ಸೀರಿಯಸ್ ಆಗಿ ಹೇಳ್ತಾ ಇರೋದಪ್ಪಿ, ತಮಾಷೆ ಅಲ್ಲ. ನಾನು ಸಾಕಿರೋಳು ನಾನೇ ಹೇಳ್ತಾ ಇದ್ದೀನಲ್ಲ. ಇನ್ನೊಂದು ಮರಿ ಸಾಕೊಳ್ಳೋಣ ಬೇಕಾದ್ರೆ, ಚೆನ್ನಾಗಿ ಚಿಕ್ಕ ಮರಿಯಿಂದ ನೀಟಾಗಿ ಬೆಲ್ಟ್ ಎಲ್ಲ ಅಭ್ಯಾಸ ಮಾಡಿ ನೋಡು. ಒಂದು ಬೆಲ್ಟ್ ಹಾಕ್ಸ್ಕೊಳ್ಳಲ್ಲ, ಕಿತ್ತಾಕ್ತಾನೆ, ಕತ್ತೆಲ್ಲ ಗಾಯ ಮಾಡ್ಕೊಂಡು.
ಹ್ಞೂ
ಒಂದು ಕಡೆ ಇರಲ್ಲ, ನಾಯಿಗಳ ಕೈಲೆಲ್ಲ ಕಚ್ಚಿಸ್ಕೊತಾನೆ. ಯಾರಾದ್ರೂ ಬಂದಾಗ ಹೋಗಿ ಕಚ್ಚವನ ಯಾರನ್ನಾದ್ರೂ ಮನುಷ್ಯನ?
ಖರ್ಚು ಮಾಡಿ ಕತ್ತರೆ ಎಲ್ಲಿ ತಂದು ದುಡ್ಡು?
ಇವನ್ಗೆ ಇಂಜೆಕ್ಷನ್ ಹಾಕ್ಬೇಕಾ ಮನುಷ್ಯನ್ ಕಚ್ಚಿದ್ರೆ? ಈಗ ನೋಡು, ಒಂದು ಕಾಳು ಸಾರು ತಿನ್ನಲ್ಲ, ಬೇಳೆ ಸಾರು ಸೊಪ್ಪು ಸಾರು ಎಲ್ಲ ಅಭ್ಯಾಸ ಮಾಡ್ಸೋಣ ಮರಿಯಿಂದ. ಅವನಿಗಂತೂ ಚಿಕನ್ನು ಮಟನು ಹಾಲು ಮರ ಅಭ್ಯಾಸ ಮಾಡ್ಸೋದಲ್ಲ. ಮರಿ ತಗೊಂಡು ಚಿಕ್ಕ ವಯಸ್ಸಿಂದ ಸಾಕಿ ಚೆನ್ನಾಗಿ. ಸೀನ್ ಇದೆಯಾ ಅಂದ್ರೆ ಆಯ್ತು, ಸೀನ್ ಇದೆಯಾ ಅಂದ್ರೆ ಓಕೆ ಅಂತ.
ಕೆಲಸದಿಂದ ಆಗಲ್ಲ.
ಎರಡ್ ಸಲ ತಿಂದ್ರೆ ನಿಜ ಮಾರ್ತೀವಿ ಅಂತ. ನನ್ಗೆ ಯಾಕೋ ಟಾಮು ಬರ್ತಾ ಬರ್ತಾ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ನಾನು ಈ ಡಿಸೈಡ್ ತಗೊಂಡಿದ್ದೀನಿ.
ನಿನ್ನ ಮಾತು ಹೊರ್ತು ಅದು ಮರದೆ.
ಅವನಿಂದ ಏನೀಗ ಹೇಳು?
ಅವನ ಹೆಲ್ಪ್ ನಮಗೆ ಜೊತೆಲಿ ಬರ್ತದೆ.
ಎಲ್ಪೇನೋ ಜೊತೆ ನಾನು ಬರ್ತೀನಿ. ಮೂರ್ ಸಲ ಸೀನಿದೆ ಅಂದ್ರೆ ಪಕ್ಕಾ ಮಾರುವಂತ ಲೆಕ್ಕ.
ಆಗಲ್ಲ.
ಅದು ಏನೋ ಒಳ್ಳೆ ಸೂಚನೆ ಕೊಡ್ತೈತೆ ದೇವ್ರು, ಮಾರ್ಬಿಡ್ರಿ ಮಾರ್ಬಿಡ್ರಿ ಅಂತ.
ಸಾರ್ಥಕವಾಯ್ತು. ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಯಾವುದು ಬೇಡ, ತಗೊಂಡು ಮರಬಿಟ್ಟಲ್ಲ ಗೊತ್ತೇ ಪಾಪ.
ಅವನಿಂದ ನಮ್ಗಿಂತ ಚೆನ್ನಾಗಿ ನೋಡ್ಕೋತಾರಪ್ಪಿ
ಅವನು ನನ್ನ ನನ್ನ ಶಿಷ್ಯ ಅವನು.
ಶಿಷ್ಯ.
ನಾನು ಮಾತು ಕೇಳ್ತಾನೆ, ನನ್ನ ಮಾತು ನೀನೇ ಕೇಳ ಕೇಳ್ತಾ ಗೊತ್ತೇ?
ನಾನ್ ನಿನ್ ಮಾತ್ ಕೇಳಲ್ಲ ಅನ್ಬಿಟ್ಟು ಅವನ್ನ ಇಲ್ಲೇ ಇರ್ಲಿ ಅಂತ ಇರೋದು. ನಿನ್ ಮಾತ್ ಕೇಳೋರು ಒಬ್ರಾರು ಇರ್ಲಿ ಮನೇಲಿ ಅಂತ.
ಹ್ಞೂ ಬರ್ತಾನೆ, ನೋಡ್ಕೊ ಬರ್ತಾನೆ.
ಅಲ್ಲಪ್ಪಿ, ಇವಾಗ ಎಂತೆಂತ ನಾಯಿಗಳು ಬಂದವ ಗೊತ್ತಾ? ಜೂಲ್ ಜೂಲು ಅದೆಲ್ಲ ಎಷ್ಟ್ ಚೆನ್ನಾಗಿರ್ತವೆ ಮನೇಲಿ.
ಮುದ್ಕಿ ಮುದ್ಕಿ ಆಗಂಟ ಇಲ್ಲದೆ ಇದೆ ಇಲ್ಲದೆ ಇರಲಿ ಅಂತ.
ನಾನ್ ಮುದುಕಿ ಆಗೋ ಗಂಟ
ಇದು ಮುದ್ಕಿ ಆಗಂಟ ವಯಸ್ಸಾಗಂಟ ಇಲ್ಲದೆ ಇರಲಿ ಅಂತ. ಆಮೇಲೆ ನೋಡಿ
ಹತ್ತು ಸಾವಿರದ ಯೋಚನೆ ಮಾಡು. ಅಂತವನ್ನ ಒಂದ್ ಹತ್ತು ಜನ ತಗೋಬೋದು ನಾವು.
ನಿನಗೆ ಸಾರು ಮಾಡ್ಬಿಟ್ಟು ನಡಿ.
ಹೋಗ್ತಾವನೆ ಮನೆ ಬಿಟ್ಟು.
ಬರಲ್ಲ
ಟಾಮು ಅವನ ಹುಷಾರಕ್ ಹಿಡ್ಕೊಪಿ. ಸಂಜೆ ಹೊತ್ತಿಗೆ ಈಗ ಬೆಲ್ಟ್ ಎಲ್ಲ ಹಾಕು, ಚೈನ್ ಎಲ್ಲ ಚೈನಲ್ಲಿ ಇಟ್ಟಿದ್ದೇಳು ಕಟ್ಟಕನ ಅವ್ರು ಬಂದ ತಕ್ಷಣ ಇಟ್ಕೊಂಡು ಹೋಗಕ್ ಸರಿ ಹೋಗ್ತೈತೆ.
ಯಾವುದೂ ಇಲ್ಲ, ಕೊಡೋರು ಇದ್ದಾರೆ.
ದುಡ್ಡು ಬರ್ತೈತಪ್ಪಿ. ಹಬ್ಬಕ್ಕೆ ಇವಾಗ ಎಷ್ಟು ಖರ್ಚೈತೆ ಗೊತ್ತಾ? ಮನೆ ಖರ್ಚಿಗಾರ ಆಗ್ತೈತೆ, ಅಟ್ಲೀಸ್ಟ್ ಸಿಮೆಂಟ್ ಗಿಟ್ಟಿಗೆಗಾದ್ರೂ ಆಗ್ತೈತೆ.
ಏನು ಒಳಗೆ
ನಾನ್ ಸಾಕಿರೋಳು, ನೀನೇನ್ ಸಾಕಿದ್ಯಾ?
ನಾನು ಸಾಕಿಲ್ಲ.
ಮನೆಲ್ಲ ಗಲೀಜ್ ಮಾಡ್ತಾನೆ, ಅದ್ ನಾನ್ ಕ್ಲೀನ್ ಮಾಡ್ಬೇಕು. ಅವ್ನ್ ಬೆಡ್ಶೀಟ್ಗಳು ಒಗಿಬೇಕು, ಅವ್ನಿಗೆ ಬೇಕಾಗಿದ್ದ ಅಡ್ಗೆನೆ ಮಾಡಾಕ್ಬೇಕು.
ಹ್ಞೂ
ಅದಕ್ಕೆ ನಾವು ಮರಿಯಿಂದ ನಾವು ಚೆನ್ನಾಗಿ ಸಾಕಿಲ್ಲ ಹೇಳ್ಬೇಕಂದ್ರೆ. ಅವ್ನ್ ಕೇಳಿದ್ದನ್ನೇ ಕೊಟ್ಟಿ ಕೊಟ್ಟಿ ರೂಢಿ ಮಾಡ್ಬಿಟ್ಟಿದೀವಿ.
ಹ್ಞೂ
ಇವಾಗ ಅವ್ರು ಕೊಟ್ಬಿಡೋಣ, ಅವ್ರೇನೇನೋ ಹಾಕಿ ಸಾಕೊಂತಾರೆ. ಮರಿ ತಗೊಳ್ಳೋಣ, ಸ್ಟಾರ್ಟಿಂಗ್ ಇಂದ ಬೇಳೆ ಸಾರು ಸೊಪ್ಪು ಸಾರು ಎಲ್ಲ ತಿನ್ಬೇಕು. ಆ ಥರ ಒಂದು ಮರಿನ ಚೆನ್ನಾಗಿರೋ ಜುಲ್ ಜುಲ್ ಮರಿ ತಗೊಬರೋಣ.
ಹ್ಞೂ
ಇದು ಡೊಕೊಮೊ ಡೊಕೊಮೊ ನಾಯಿ ತಗೊಬರೋಣ.
ಯಾವುದು ಬೇಡ.
ದುಡ್ಡದು ಯೋಚನೆ ಮಾಡು, ಸೆಂಟಿಮೆಂಟ ಸೈಡ್ಗಿಡು.
ದುಡ್ಡು ಒಂದು ತಿಂಗಳು ಗೆದ್ದು ಬಿಟ್ಟು ಕೊಡ್ತೀನಿ ಬಿಡು, ಕೆಲಸ ಮಾಡ್ಬಿಟ್ಟು ಒಂದು ತಿಂಗಳು ನಿಂಗೆ ಕೊಡ್ತೀನಿ.
ಅದೇ ಒಂದು ತಿಂಗಳು ಕಷ್ಟಪಡೋ ಬದಲು ಟಾಮೂರ್ನ ಕೊಟ್ಬಿಟ್ರೆ ಆಯ್ತು.
ಆಯ್ತು, ಒಂದು ಸಾವಿರ ಇಸ್ಕೊ, ಹತ್ತು ಸಾವಿರ ಇಸ್ಕೊಡ್ಬೇಕೆ ಬಿಡು, ನಾನು ಇಸ್ಕೊಡ್ತೀನಿ.
ಹಾ ಬೇರೆಯವ್ರ ಹತ್ರ ಅಲ್ಲ, ಟಾಮನ್ ಕೊಟ್ಬಿಟ್ಟು ಇಸ್ಕೊಳ್ಳೋಣ
ಹ್ಞೂ ಹ್ಞೂ ಬೇಡ,
ಅಪ್ಪಿ, ಸೀರಿಯಸ್.
ಸೀರಿಯಸ್ಸು ಪರಸು ಬೇಡ.
ಒಂದು ಇವಾಗ ನಿನ್ಗೆ ಮನ್ಸು ಗಟ್ಟಿ ಮಾಡ್ಕೋ, ಹತ್ತು ಸಾವಿರ ಕೈಲಿ ಹಿಡ್ಕೋ, ಒಂದು ಮರಿ ತಕೋಬಾ, ಇವನ್ಗಿಂತ ಚೆನ್ನಾಗಿ ಅಡ್ಜಸ್ಟ್ ಆಗ್ತೈತೆ.
ಇದ್ಬಿಟ್ರೆ ಇದು
ದುಡ್ಡು ಬರ್ತೈತಲ್ಲ, ದುಡ್ಡು ಯೋಚನೆ ಮಾಡಪ್ಪಿ ಪ್ಲೀಸ್ ಫಸ್ಟು. ಇವಾಗ ನಮ್ಮ ಕಷ್ಟದ ಪರಿಸ್ಥಿತಿಲಿ ನನ್ಗೆ ಎಷ್ಟು ತಲೆನೋಗ್ತೈತೆ ಗೊತ್ತಾ, ಮನೆ ನಿಲ್ಸಿ ನಿಲ್ಸಿ ಕಟ್ತಾ ಇರೋದಕ್ಕೆ.
ದುಡ್ಡು ಯಾವಾಗ ಸಂಪಾದನೆ ಮಾಡೋದು?
ದುಡ್ಡು ಬಂದಾಗ ಕಟ್ಟಬೇಕು, ಆಮೇಲೆ ಸ್ಟಾಪ್ ಮಾಡ್ಬೇಕು, ಕಟ್ಟಬೇಕು. ಅದಕ್ಕೆ ಒಂದೇ ಸಲ ಹತ್ತು ಸಾವಿರದಲ್ಲಿ ಎಲ್ಲ ಕ್ಲಿಯರ್ ಆಗ್ತೈತೆ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಮಾರೇ ಬಿಡೋಣ. ಅವ್ರ ವೀಡಿಯೋದಲ್ಲಿ ಡೈಲಿ ನೋಡ್ತಾರಂತೆ, ಅವನ ಆ್ಯಕ್ಟಿಂಗು ಅದು ಇದು ಎಲ್ಲ ಇಷ್ಟ ಆಗ್ತೈತಂತೆ ಅವ್ರಿಗೆ, ಅದಕ್ಕೆ ಕೊಟ್ಬಿಡೋಣ.
ಹ್ಞೂ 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 ಆಯ್ತು, ಕೊಡೋಗಪ್ಪ. ನೋಡು ಯಾರು ಬಂದ ನೋಡು.
ಯಾರು ಬಂದಾರ ನೋಡುವ,
ಹಾಂ, ತಗೋಕೆ.
ಸಂಜೆ ಬರ್ತಾವ್ರೆ, ಎಲ್ಲ ಓಕೆ ಮಾ, ಎಲ್ಲ ಡೀಲ್ ಆಗೋಯ್ತು.
ಸರಿ ಆಯ್ತು, ಬರಲಿ ಬಿಡು, ಮಾತಾಡ್ತೀನಿ
ಏನು ಮಾತಾಡ್ತೀಯ? ನಾನೆಲ್ಲ ಮಾತಾಡ್ಬಿಟ್ಟಿದ್ದೀನಿ ಇಷ್ಟಕ್ಕೆ ಹಂಗೆ ಹಿಂಗೆ ಅಂತೆಲ್ಲ. ನೀನೇನು ಮಾತಾಡ್ತೀಯಾ?
ಮಾತಾಡ್ತೀನಿ. ಹೆಂಗೆ ಬಂದ್ರಿ, ಯಾರು ಕೇಳ್ಬಿಟ್ಟು ಬಂದ್ರಿ,
ನೀನು ಎಂಟ್ರನ್ ಕೇಳ್ಬಿಟ್ಟು ಬಂದ್ವಿ ಅಂತಾರೆ.
ಪರ್ಮಿಷನ್ ಯಾಕೆ ಕೇಳಿದ್ರಿ?
ನಾನೇ ಪರ್ಮಿಷನು, ಎತ್ತ ತಾಯಿ ಎಲ್ಲ ಸಾಕಿದ ತಾಯಿ.
ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ?
ದುಡ್ಡು ಯೋಚನೆ ಮಾಡಪ್ಪಿ, ಸೆಂಟಿಮೆಂಟ್ ಸೈಡ್ಗಿಡು.
ದುಡ್ಡು ಏನಕ್ಕೆ?
ಇವಾಗ ಯಾರು ಒಂದು ಕೋಟಿ ಕೊಡ್ತೀನಿ ಮಧುನ ಮಾರ್ಬಿಡು ಅಂದ್ರೆ ಮಾರ್ತೀಯ ತಾನೆ?
ದುಡ್ಡು ತಾನೇ ಬೇಕು ನಿನಗೆ, ಕೊಡ್ತೀನಿ ನಾನು.
ನನಗೆ ಎಲ್ಲಿ ಕೊಡ್ತೀಯಾ? ಕೊಡು.
ಇವಾಗ ನಾನು ಎರಡು ಮೂರು ಸಾವಿರ.
ನಿನ್ನ ಸಂಬಳ ದುಡ್ಡು ಬೇಡ ನನಗೆ. ಟಾಮ್ ಹ್ಞೂ ನೋಡಿ, ಇವಾಗ ಸಂಬಳ ದುಡ್ಡು ಬರ್ತೈತಿ ಇನ್ನೇನು ಹತ್ತು ಸಾವಿರ ನಿಂದು ಹನ್ನೆರಡು ಸಾವಿರ ಟಾಮನ್ ಮಾರಿದ್ರೆ ಇಪ್ಪತ್ತೆರಡು ಸಾವಿರ.
ಹ್ಞೂ
ಮನೇನ ಇನ್ನೇನು ಫಿನಿಶಿಂಗ್ ಎಲ್ಲ ಮಾಡ್ಕೊಬೋದು ನಾವು.
ಹಂಗ ನಾನೇ ಮಾರಬೇಡ ಹಂಗಾರೆ.
ನಿನ್ಯಾರು ತಗೋತಾರೆ?
ತಗೋತಾರ,
ನಾನೇ ವಾ ದುಡ್ಡು ಕೊಟ್ಟರು ನಿನ್ನೂ ಕೊಟ್ಟರು ತಗೊಳಲ್ಲ.
ನನ್ನ ತಗೋತಾರಲಿ.
ಟಾಮು ಬಾಯ್ಲಿ, ಟಾಮು ನೋಡಿಲಿ, ಬ ಕರ್ದ ತಕ್ಷಣ ಬರಲ್ಲ.
ಬರ
ಅದ್ ನಾವು ಮರಿಯಿಂದ ಅಭ್ಯಾಸ ಮಾಡಿಸಿಲ್ಲ. ಟಾಮ್ಲು ಬಾಯ್ಲಿ,
ಬರಲಿ ಬಂದ ಹುಡುಗ.
ಫೈನಲ್ ಆಗಿ ಇವನ ಹತ್ರ ಡಿಸೈಡ್ ಮಾಡೋಣ. ಬಾಯ್ಲಿ, ನೀನು ಬೇರೆಯವ್ರ ಮನೆಗೆ ಹೋಗ್ತೀಯಾ?
ಹೋಗ್ತೀನಿ.
ನೋಡು ಹೋಗ್ತೀನಿ ಅಂತ ಅವನೇ.
ಹೋದೇನಾ?
ನೀನು ನಿನ್ ಡಿ ನಿನ್ನ ಡಿಸಿಷನ್ ಅಲ್ಲಿ ಹೇಳು.
ನಿನ್ನ ಹತ್ರ ಹೇಳ್ತೀನಿ.
ನಿನ್ಗೆ ಮೊಟ್ಟೆ ಬೇಕಾ, ಚಿಕನ್ ಬೇಕಾ, ಸೊಪ್ಪು ಸಾರು ತಿಂತೀಯಾ, ಹುರುಳಿ ಕಾಳು ಸಾರು ತಿಂತೀಯಾ? ತಿನ್ನಲ್ಲ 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 ಅಪ್ಪಿ. ನೋಡಪ್ಪಿ ಇವನ್ ಮುಖ ನೋಡಪ್ಪಿ, ಹೋಗ್ತೀನಿ ಹೋಗ್ತೀನಿ ಅಂತ ಅವನೇ.
ನೀನಿಷ್ಟು ಟಾರ್ಚರ್ ಕೊಟ್ಟರೆ ನಾನು ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತೀನಿ.
ಹೇಳು ಟಾಮು,
ತಿಂತೀನಿ ಟಮ್ಮು, ಊಟ ತಿಂತೀನಿ.
ತಿನ್ನಲ್ಲ ಅನ್ನು ಟಾಮು. ಆಯ್ತು, ಇವನ್ಗೆ ಹುರುಳಿ ಕಾಳು ಸಾರು ಮುದ್ದೆ ತಿನ್ಸು, ತಿನ್ನಿಸ್ರೆ ಇರ್ಸ್ಕೋತೀನಿ.
ಹೋದ್ಯಾ? ವಾಟ ಬೈಕ್ ಹಾಕ್ಬಿಡ್ತೀನಿ.
ಅವ್ನು ನುಂಗ್ಬೇಕು, ಒಂದ್ ಮುದ್ದೆ ತಿನ್ಬೇಕು ಅವನು.
ಅವ್ನು ತಿನ್ನೋದು ಒಂಥರ ಅವನು.
ಟಾಮು ಹೋಗ್ತೀಯಾ? Daily chicken, chocolate, pedicure, manicure.
ನನಗೇನು ಬೇಡ, ನೀನ್ ನನ್ನಿಂದ ದೂರ ಇದ್ರೆ ಸಾಕು.
ಅವನು ನನ್ನ ಥರ ಕಣ, ವೆರೈಟಿ ವೆರೈಟಿ ಅವನು.
ಅದಕ್ಕೆ ವೆರೈಟಿ ವೆರೈಟಿ ಅವು ಸಾಕೋದ್ರಪ್ಪಿ. ಹೇಳೋದ್ ಮಾತು ಕೇಳಪ್ಪಿ, ದುಡ್ಡು ಯೋಚನೆ ಮಾಡಪ್ಪಿ.
ಇವಾಗ ತಲ್ ತಲ್ ತಿನ್ಬೇಡ,
ಸೆಂಟಿಮೆಂಟ್ಗಳೆಲ್ಲ ಈ ಕಾಲದಲ್ಲಿ ಸೆಂಟಿಮೆಂಟ್ ಎಲ್ಲ ಆಗ್ಬರಲ್ಲ ನಮ್ಗೆ.
ತಲ್ ತಿನ್ಬೇಡ
ತಲೆ ತಿನ್ನೋದಲ್ಲ. ಈಗ ಏನಕ್ ಬೇಕು ಟಾಮು ಹೇಳು?
ಹೇಳು.
ಸ್ನಾನ ಮಾಡಿಸ್ಕೊಳ್ಳಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾರೆ ನೀವು ಸ್ನಾನ ಮಾಡಿಸಿ ಅಂತ. ನೀರ್ ನೋಡಿದ್ರೆ ಒಂದ್ ಕಿಲೋಮೀಟರ್ ದೂರ ಓಡಾಡ್ತಾನೆ ಕಿರ್ಚಾಡ್ಕೊಂಡು. ಅದೆಲ್ಲ ಅಭ್ಯಾಸ ಮಾಡ್ಸಾನ ಒಂದ್ ಹೊಸ ನಾಯಿ ಮರಿಯಿಂದ ತಂದ್ಬಿಟ್ಟು.
ಹ್ಞೂ ಹ್ಞೂ
ನೋಡು, ನನ್ ಮಾತು ಕೇಳು. ಈಗ ಯಾಕೆ ಬೇಡ ಅಂತಾರೋದು
ಇದು ಜೀವನ ಅಲ್ಲ ಕಣ.
ನೋಡು. ಅವನು ಒಪ್ಕೊಂಡ್ ಮಲ್ಕೋತವನೆ.
ಅವನ ಜೊತೆ ಇರ್ಬೇಕು ಅವನು, ಬೇಡ.
ನಿನ್ ಜೊತೆಗೇನೆ ಮರಿ ನಾಯಿ ತಕೊ ಬರೋಣ, ಚೆನ್ನಾಗ್ ಸಾಕಣ, ಸ್ನಾನ ಮಾಡಿಸಿ.
ಆಯ್ತು, ಮಾರಾಗ ನೋಡು, ಮಾರೋ.
ಆ ಮರ್ಲಾ?
ಹ್ಞೂ.
ಸರಿ, ಹತ್ತು ಸಾವಿರ ಹಾಕ್ಸ್ಕೊಳ್ಳ ಇದಕ್ಕೆ.
ಏಯ್ ಬಿಡ, ಏನು ತಿನ್ ಕಾಸು ನಿನಗೆ?
ಫೋನ್ ಪೇ ಮಾ ಶಿವಣ್ಣ, ಮನೆಗೇನೆ ಮನೆ ಖರ್ಚಿಗೆ.
ಬಿಡು, ನಾನು ಕೊಡ್ತೀನಿ ಬಿಡು.
ಇವಾಗ ಹಬ್ಬ ಬಂತು, ಹಬ್ಬದ ಖರ್ಚಿಗೆ ಬೇಡವಾ?
ತೂ ತಲೆನೋವು ಬರ್ತಾಳಪ್ಪ ಏನ್ರು
ತಲೆನೋವಲ್ಲಪ್ಪಿ, ತಲೆ ಫ್ರೀ ಆಗೋ ವಿಷಯ ಇದು.
ಮಿಕ್ಸ್ ಕೊಡ್ರಿ ಅಷ್ಟೇ ಹೋಗ್ಲಿ.
ಏನೋ ಅವ್ನ್ ಮಾರನಂದ್ರೆ ತಲೆನೋವು ಬಂತ ನಿನ್ಗೆ? ಇಲ್ಲಿ ನಿನ್ ವಿಕ್ಸ್ ಹಚ್ಕೊಂಡು ಯೋಚನೆ ಮಾಡು.
ಅವ್ನು ಬೇಡ ಪಾಪ, ಏನು ಕೊಡ್ಬೇಕು?
ಇವಾಗೆಲ್ಲ ಹಂಗೆ ಅಪ್ಪಿ, ಮಾರ್ಬಿಟ್ಟು ಹೊಸ ಹೊಸ ಡೈಲಿ ಅವನ್ ಮುಖ ನೋಡಿ ಬೋರ್ ಆಗಲ್ಲ.
ಅವ್ನು ನನ್ನ ಫ್ರೆಂಡ್ ಅವನು. ಸರಿನಾ?
ಇನ್ನೊಂದ್ ಮರಿ ತರೋಣ, ಇನ್ನೂ ಚೆನ್ನಾಗಿ ಫ್ರೆಂಡ್ ಮಾಡಿಸ್ಕೊ.
ಬೇಡ, ಸೆಟ್ ಆಗಲ್ಲ
ನಾನು ಸೆಟ್ ಮಾಡಿಸ್ತೀನಿ. ಅವನ್ಗೂ ಹೆಂಗ್ ಬುದ್ಧಿ ಕಲಿಸ್ದೆ ಮರಿ ತಂದ್ಬಿಟ್ಟು ಅದಕ್ಕೂ ಹಂಗೆ ಬುದ್ಧಿ ತರಿಸ್. ನಂಗೆ ಜೂಲ್ ಜೂಲ್ ಬೇಕು, ಜೂಲ್ ಜೂಲ್. ಹಂಗೆ ಮನೆ ಒರೆಸ್ತಾ ಇದ್ದಾಗ ಆ ನಾಯಿ ಮರಿನ ನೆನ್ಸ್ಬಿಟ್ಟು ಬಿಟ್ಬಿಟ್ರೆ ಅದೇ ಮನೆ ಎಲ್ಲ ಒರ್ಸ್ಕೊಬರ್ಬೇಕು.
ಬಿಡ್ರಿ. ಇದೇನು
ಇದಾ ವಿಷಯ.
ಈಗ ಹಬ್ಬ ನಂಗೆ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಹತ್ತು ಸಾವಿರ ಟಾಮು ಮಾರಿರೋ ದುಡ್ಡಲ್ಲೇ ಮಾಡ್ಬೇಕು ನಾನು ಹಬ್ಬ.
ನಾನು ಕೊಡ್ತೀನಿ ಬಿಡು.
ಒಂದು ಮೊಳ ಹೂವು ತಕೊಡಲ್ಲ, ದುಡ್ಡು ಕೊಡ್ತೀನಿ ದುಡ್ಡು.
ಏ
ಅಪ್ಪಿ ಮಾರನಪ್ಪಿ, ನೀನು ಒಪ್ಕೊ, ನೀನು ಹ್ಞೂ ಅನ್ನೋ. ಈಗಲೇ ಫೋನ್ ಪೇ ಹತ್ತು ಸಾವಿರ ಫೋನ್ ಪೇ ಮಾಡಿಸ್ತೀನಿ.
ನಾನು ಬೇಡ. ನೋಡಂತ ಹೆಂಗೆ ಮಲ್ಕೊಂಡು ಪಾಪ.
ಪಾಪ ಗೀಪ ಎಲ್ಲ ಸೈಡ್ಗಿಡು, ಸೆಂಟಿಮೆಂಟ್ ಸೈಡ್ಗಿಡು.
ಹೆಂಗೆ ಮಾರಿಯ ಪಾಪ ಅದನ್ನ ನಿಮ್ಮ
ಹೆಂಗೆ ದುಡ್ಡು ಇಸ್ಕೊಳ್ಳೋದು, ಕಳ್ಸೋದು ಕಾರಲ್ಲಿ ತುಂಬಿ
ಮನ್ಸು ಹೆಂಗೆ ಮಾಡ್ತು?
ಬತ್ತೈತ್ ಮನ್ಸು. ದುಡ್ಡು ನೋಡು, ಇವಾಗ ಅವ್ರು ಬಂದು ದುಡ್ಡು ಕೊಟ್ಟಿದ ತಕ್ಷಣ ಟಾಮು ನೋಡು, ದುಡ್ಡು ನೋಡು, ದುಡ್ಡು ಎತ್ಕೊಂಡು ನೀನೇ ವಾಪಸ್ ಬರ್ತೀಯ.
ಹೆಂಗೆ ಮಲ್ಕೊಂಡು ಪಾಪ.
ಮಲ್ಕೊಳ್ಳಿ ಮರಿ ನಾಯಿ ಇನ್ನು ತಂದು ಅಲ್ಲೇ ಮಲಗಿಸಿ. ಅದೇ ಜಾಗದಲ್ಲಿ ಟಾಮ್ ಅಂತಾನೆ ಹೆಸರಿಡೋಣ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಬಂದ್ಬಿಡಿ ಹಿಡ್ಕೊಂಡೈತಿ ನನಗೆ. ಈಗ ಮಾರ್ಬಿಡ್ತಾಳೆ ಅವಳು, ನಂಬಕ್ಕಾಗಲ್ಲ ಅವಳನ್ನ. ಕೆಲಸ ಕರ್ಕೊಯ್ತೀನಿ ಮೇಲೆ
ನೀನ್ ಹಿಡ್ಕೊಂಡು ಹೋದ್ರು ಅಲ್ಲಿ ನಿಂತ್ಕೊಂಡು ಕರೆದ್ರೆ ಬರ್ತಾನೆ. ಗೇಟ್ ಹತ್ರ ಕಾರ್ ನಿಲ್ಲಿಸ್ತೀನಿ, ಅವ್ರು ಬಂದ ತಕ್ಷಣ ಹಂಗೆ ತುಂಬುತ್ತೀನಿ ಅಷ್ಟೇ ಅವ್ನ.
ಇದೆಲ್ಲ ಕರ್ಕೊಯ್ತು, ಎರಡು ಬಿಸ್ಕೆಟ್ ಹಾಕೊಂಡು ಅಲ್ಲೇ ಮಡಿಕೋತೀನಲ್ಲ.
ಅಲ್ಲೇ ಇಕ್ಕೋತೀಯಾ?
ಹ್ಞೂ
ಅವ್ನು ಬಂದ್ಬಿಟ್ರೆ ಕರ್ಕೊಂಡು ಹೋಗು. ಆಮೇಲೆ ಒನ್ ಅವರ್ ಸುತ್ಕೊಂಡು ನನ್ನ ಹತ್ರನೇ ಬರ್ತಾನೆ ಅವನು.
ಸರಿ ಆಯಿತು,
ಈಗ ದುಡ್ಡು ಪರಿಸ್ಥಿತಿ ಯೋಚನೆ ಮಾಡಪ್ಪಿ ಫಸ್ಟು. ನಂಗೆ ದುಡ್ಡು ಬೇಕೇ ಬೇಕು.
ಬೇಕಂದ್ರೆ ಕೊಡ್ತೇನೆ ಬಿಡ.
ನಿಂದು ಯಾರು ಬೇಕು ಕೊಟ್ಬಿಟ್ಟು ಹಂಗೆ ಕಿತ್ಕೋತೀಯ ವಾಪಸ್ಸು. ಟಾಮ್ದಾದ್ರೆ ಕಿತ್ಕೊಳ್ಳಲ್ಲ, ನಾನು ಸಾಕಿದ್ದೀನಿ, ನಾನು ಮಾರ್ಕೋತೀನಿ,
ಅಯ್ಯೋ ಸ್ವಾಮಿ, ಎಂತ ತಿಂತಾಳಪ್ಪ ಅವಳು.
ಅದ್ ಮಾರ್ಕೋತೀನಿ.
ಅಯ್ಯೋ ಸ್ವಾಮಿ, ಎಂತ ತಿಂತಾಳಪ್ಪ ಅವಳು.
ಅದ್ ಇದು ಈ ಥರ ಯೋಚನೆ ಮಾಡು. ಅವ್ನು ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ನಮ್ಮ ಕೈ ಸಾಕಕ್ಕಾಗ್ತಾ ಇಲ್ಲ, ಒಳ್ಳೆ ಪ್ರೋಟೀನ್ ಫುಡ್ ಕೊಡೋಕ್ಕಾಗ್ತಾ ಇಲ್ಲ.
ಟಾಮು ಬಾಯ್ಲಿ ಬಾಯ್ಲಿ, ನಿನ್ ಡಿಸಿಷನ್ ಹೇಳು. ಅಲ್ಲಿ ಹೋಗ್ತೀಯಾ?
ನಾನು ಎದ್ದು ಹೊಡೆದ ಇದ್ದ
ನೀನ್ ಎದ್ದಿದ್ದಕ್ಕೆ ಎದ್ದಿಲ್ಲ ಅವ್ನು, ನಾನೇ ಎದ್ದಿದ್ದಕ್ಕೆ ನಾನು ಹೋಗ್ತೀನಿ ಹೋಗ್ತೀನಿ ಮಾರ್ರಿ ಮಾರ್ರಿ ಅಂತ ಎದ್ದಿದ್ದವನು.
ಮುಂದೆ ಕಳ
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಅವನಾಗ ಅವನೇ ಮಾರಿಸ್ಕೊಳಕ್ ರೆಡಿ ಆಗವನೆ, ನೀನ್ ಯಾಕೆ ಮಾರಕ್ ರೆಡಿ ಆಗ್ತಾ ಇಲ್ಲ?
ಮಾತ್ರಷ್ಟೇ ಮಾಡಿದ್ರಷ್ಟೇ ಏನು ಹೇಳ್ಬೇಡ ನೋಕು.
ನೀನ್ ನಿದ್ದೆಗೆ ಹೋಗೋಕ್ಕೂ ಮುಂಚೆ ಒಂದು ನನ್ಗೆ ಹೇಳಪ್ಪಿ, ನನ್ಗೆ ಆಗ್ತಾ ಇಲ್ಲ.
ಏನೇ ಮಾಡಿದ್ರು ತಲೆ ಕೆಳಗೆ ಹಾಕೊಂಡ್ರು ಕೊಡಲ್ಲ ಅದನ್ನ.
ಹ್ಮ್ ಯಾಕೆ ಏನ್ ಅಷ್ಟು ಪ್ರೀತಿ?
ಜಗಳ ಮಾಡಿ ಕೊಡೋದೆ.
ಏನ್ ಯಾಕೆ ಅದೇ ಏನು ಕಾರಣ ಏನು ಅಂತ ಹೇಳ ಗೊತ್ತಾಗ್ಬೇಕು ನನಗೆ.
ಏನು ಪಾಪ
ಪಾಪ ಅಂತಾನೆ ಮಾರೋಣ.
ಆವಾಗಿಂದ ಚೆನ್ನಾಗದೆ.
ಇವಾಗ್ಲೂ ಚೆನ್ನಾಗವನೆ, ಅಲ್ಲೂ ಚೆನ್ನಾಗಿರ್ತಾನೆ.
ಓ
ಆವಾಗ ಸರಿ, ನಿನ್ಗೆ ಬಿಟ್ಟಿರಕ್ ಕಷ್ಟ ಆಗ್ತೈತಾ? ಹಾ, ಬಿಟ್ಟಿರಕ್ ಟಾಮನ್ ಕಷ್ಟ ಆಗ್ತೈತಾ?
ಹ್ಞೂ ಹ್ಞೂ ಹ್ಞೂ
ಡೈಲಿ ವಿಡಿಯೋ ಕಾಲಲ್ಲಿ ನೋಡೋಣ,
ಬೇಡ
ವಿಡಿಯೋ ಕಾಲ್ ಮಾಡೋಣಪ್ಪ. ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಹೋಗಿ ನೋಡ್ಕೊ ಬರೋಣ, ಎಲ್ಲಿರ್ತಾರ ಅವ್ರು ನೋಡ್ಕೊಂಡು.
ಬೇಡ ಕಣ, ನಮಗೆ ಬೇಡ, ನನ್ನ ಟಾಮನ್ನೇ ಬೇಕು ನಮಗೆ.
ನನಗೆ ತಲೆನೋವು ಬಂದು ನಿನ್ಗೆ ಹೇಳಿ ಹೇಳಿ ನಾನು ಅವ್ರಿಗೆ ನೀನು ಹೆಂಗೂ ಒಪ್ಕೋತೀಯ ದುಡ್ಡಿಗೆ ಅಂದ್ಬಿಟ್ಟು ನಾನು ಓಕೆ ಅಂದ್ಬಿಟ್ಟೆ. ಅವ್ರು ಇವಾಗ ಬರ್ತಾರೆ, ಲೊಕೇಶನ್ ಎಲ್ಲ ಶೇರ್ ಮಾಡಿದ್ದೀನಿ ನಾನು.
ಕಳಿಸ್ತೀನಿ ಬಿಡು ಅವ್ರನ್ನ ವಾಪಸ್.
ವಾಪಸ್ ಕಳಿಸ್ರೆ ನನ್ನ ಮರ್ಯಾದೆ ಹೋಗ್ತೈತೆ.
ಮರ್ಯಾದೆ ಇಲ್ಲ, ಕಳಿಸ್ತೀನಿ ಮನೆಗೆ ಟೆನ್ಷನು. ಹ್ಞೂ ಹ್ಞೂ
ಜೂಲ್ ಜೂಲ್ ಟಾಮ್ ತಗೊಬರೋಣ,
ಜ್ಯೂಸ್ ಬೇಡ ನಮ್ಗೆ, ಅಡ್ಜಸ್ಟ್ ಆಗಲ್ಲ.
ನಾನು ಅಡ್ಜಸ್ಟ್ ಮಾಡಿಸ್ತೀನಿ. ಸರಿ, ಇವನ್ ತರದೆ ನೋಡ್ಬಿಟ್ಟು ತಗೊಳ್ಳೋಣ ಮರಿಯಿಂದ.
ಎಲ್ಲಿ ಸಿಕ್ಕಾತು?
ನೋಡೋಣ, ಎಲ್ಲಾರು ಆದ ಬೀದಿಯಲ್ಲಿ ಹುಡ್ಕೋಣ.
ಹ್ಞೂ ಸುಮ್ಮನೆ ಯಾಕ
ದುಡ್ಡು ನೋಡಪ್ಪಿ, ದುಡ್ಡು ದುಡ್ಡಿದ್ರೆ ದುನಿಯಾ.
ದುಡ್ಡು ದುಡ್ಡು ಬೇಡ, ಪಡ್ಡು ಬೇಡ.
ನಾವೇನು ಸುಮ್ಮನೆ ಮಾರೋಣ ಅಂತಿಲ್ಲ, ಅವನಿಗೆ ಒಳ್ಳೆ ಲೈಫ್ ಕೊಡೋಣ, ಫ್ಯೂಚರ್ ಅವ್ನು ಚೆನ್ನಾಗಿರ್ಬೇಕು ತಾನೆ.
ಹ್ಞೂ
ಹೋಗ್ಲಿ, ಒಂದು ಇಪ್ಪತ್ತೈದು ಸಾವಿರಕ್ಕಾದ್ರೂ ಮಾತಾಡ್ಲಾ?
ಹ್ಞೂ ಮಿನಿಮಮ್ಮು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ ಕೊಟ್ಟು ಮಾರ್ಬೇಕು.
ಕೊಡ್ತೀವಿ ಇಪ್ಪತ್ತೈದು ಸಾವಿರ ಕೊಡ್ರಿ ಅಂದ. ಎರಡು ಲಕ್ಷ ಕೊಟ್ರೆ ನಿನಗೂ ಆಸೆ ಐತೆ ಮನ್ಸಲ್ಲಿ, ಆದ್ರೆ ನೀನು ಇನ್ನೊಂದ್ ಸ್ವಲ್ಪ ಬಲ್ಪ ಬಲವಂತ ಮಾಡ್ಲಿ ಅಂತ ಕೇಳ್ತೈತೆ ತಾನೆ.
ಚಾನ್ಸೇ ಇಲ್ಲ.
ನಿನ್ ಮುಖದಲ್ಲಿ ದುಡ್ಡಿನ ಆಸೆ ಬರ್ತಾ ಐತೆ.
ದುಡ್ಡು ಆಸೆ ಇಲ್ಲ ಬಿಡ,
ನಂಗೆ ದುಡ್ಡು ಬೇಕೇ ಬೇಕು.
ಬರ ಕೊಡ್ತೀನಿ ನಾನು.
ನೀನ್ ಕೊಟ್ಟಿದ್ದ ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ ನನ್ನ ಹತ್ರನೇ. ನಿನ್ ದುಡ್ಡು ಬೇಡ, ಟಾಮು ದುಡ್ಡು ಬೇಕು ನಂಗೆ. ದುಡ್ಡಿದ್ರೆ ದುನಿಯಾ. ಇವನಂತ ಹತ್ತು ಜನ ತಗೋಬೋದು ದುಡ್ಡಿದ್ರೆ.
ಇವಾಗ ಏನಕ್ಕೆ ಮಾರಿ ಸುಮ್ಮನೆ ಇರಲಿ.
ಏನಕ್ ಬೇಕಪ್ಪಿ?
ಏನಕ್ಕೆ ಪಾಪ ಅಲ್ಲ, ಆವತ್ತಿಂದ ಅವನ ಇಲ್ಲಿ ಜೊತೆಲಿ ಚೆನ್ನಾಗಿ ತಿನ್ಕೊಂಡು
ಅದಕ್ಕೆ ಇನ್ನೊಂದು ಹೊಸಾದ್ ತಗೋಬರೋಣ.
ಅಲ್ಲೋದ್ರೆ ಇರಲ್ಲ.
ಇರ್ತಾನೆ, ಅಡ್ಜಸ್ಟ್ ಆಗ್ಬಿಡ್ತಾನೆ. ಎರಡು ಚಿಕನ್ ಪೀಸ್ ಎಕ್ಸ್ಟ್ರಾ ಕೊಟ್ರಂದ್ರೆ ಅಡ್ಜಸ್ಟ್ ಆಗ್ತಾನೆ.
ಬೇಕಾದ್ರೆ ನಾನು ಇನ್ನೇ ಮಾರ್ಬಿಡ್ತೀನಿ,
ನನ್ನೇ ಮಾಡ್ತೀಯಾ?
ಅವ್ನು ಮಾತ್ರ ಕೊಡಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸರಿ, ನೀನು ಅವ್ರ ಜೊತೆ ಹೋಗ್ಬಿಡ್ತೀಯ ಟಾಮು ಜೊತೆನೆ?
ನಾನು ಕೋಲಿ
ಅಲ್ಲ, ಟಾಮು ತಗೊಂಡ್ರೆ ಶಿವ ಫ್ರೀ ಅಂತ ಕೊಟ್ಬಿಡ್ತೀನಿ, ಹೋಗ್ಬಿಡು.
ಹ್ಞೂ
ಜೀವನದಲ್ಲಿ ಉದ್ಧಾರ ಆಗೋ ಮಾತು ಹೇಳಿದ್ರೆ ಕೇಳೋದೇ ಇಲ್ವಲ್ಲ ನೀನು.
ಯಾವ್ದು ಟಾಮ್ ಮಾರೋದ್ನ ಹತ್ತು ಸಾವಿರ ತಗೊಂಡು ಒಂದು ಗಳಿಗೆ ಇರಲ್ದು ಪಾಪ.
ಇನ್ನೇನು
ಅದು ಅವನು ಹೊತ್ಕೊಂಡು ಪತ್ಕೊಂಡು ಅಲ್ಲಿ ಇದು ಮಾಡ್ಕೊಂಡು ಅವನು ಇದ್ದಾನೆ,
ಇರ್ತಾನೆ, ಅಡ್ಜಸ್ಟ್ ಆಗ್ಬಿಡ್ತಾನೆ.
ಇರಲ್ಲ ಅವನು.
ಅಟ್ಲೀಸ್ಟ್ ಒಂದು ವಾರ ಕಳಿಸ್ ನೋಡೋಣ, ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಕರ್ಕೊಬರೋಣ, ಹತ್ತು ಸಾವಿರ ವಾಪಸ್ ಕೊಟ್ಬಿಟ್ಟು.
ಹ್ಞೂ, ವಾಪಸ್ ಕಳಿಸ್ಬಿಡ್ತಾರೆ ಅಲ್ಲಿ ನಿಮಗೆ.
ಇನ್ನೇನು ಹಂಗೆ ಮಾತಾಡೋಣ,
ಹಿಡ್ಕೊಬಿಡ್ತಾರೆ ಅಷ್ಟೇ ಅವರು, ಕಳ್ಸ್ಕೊಂಡ್ರು.
ಅಡ್ಜಸ್ಟ್ ಆಗ್ತಾನಪ್ಪಿ. ಚಿಕನ್ ಎಲ್ಲ ಕೊಟ್ಟು ಅಭ್ಯಾಸ ಮಾಡಿಸ್ತಾರೆ, ಮರ್ತು ಬಿಡ್ತಾನೆ ಬಿಡಿ ಎರಡು ದಿನಕ್ಕೆ ನಮ್ಮನ್ನ.
ಹ್ಞೂ, ಕೊಡಲ್ಲ ಕೊಡಲ್ಲ ಕೊಡಲ್ಲ. ಇನ್ನಂದ್ರ ಬಂದಿಟ್ಕೆ ಹೆಂಗೆ ಅಳ್ತಾನೆ ಊರಿಂದ ಬಂದರೆ.
ನೀನು ಊರಿಂದ ಬರೋದ್ರೆ ಅಳೋದು ಅದಕ್ಕಲ್ಲ, ಚಿಕನ್ ತಗೋಬ ಮಟನ್ ತಗೋಬ ಅಂತ ಅಳೋದು ಅವನು.
ಹ್ಞೂ ಹ್ಞೂ ಮನೆ ಕುಡಿತದೆಯಾ?
ಟಾನಿಕ್ಕು ಕುಡಿಯಲ್ಲ ಅವ್ನು ಕಳ್ಸೋ ಗಂಟ ನಾನು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ.
ತಿನ್ನೋ ಎಲ್ಲ ಹೋಗು. ಕೊಡ್ಬಾರ್ದು ನೋಡಿ ನೋಡೋ, ಹೋಗು ತಿನ್ಬಿಡು ಹೋಗು ಫಸ್ಟ್.
ಫಸ್ಟ್ ಅವನ್ನ ಮಾರ್ತೀನಿ ಅಂತ ಹೇಳು, ತಿನ್
ಸರಿ ತಿನ್ಬಿಡು, ಆಮೇಲೆ ಮಾತಾಡುವ.
ಇಲ್ಲ ಮೊದ್ಲು ಹೇಳು, ಆಮೇಲೆ ಮಾತುಕತೆ ಇಲ್ಲ.
ಹ್ಞೂ ಫಸ್ಟ್
ಹೊಟ್ಟೆ ಹಸಿತೈತೆ, ಮತ್ತೆ ಹೊಟ್ಟೆನಲ್ಲೆಲ್ಲ ಎಂತ ಒಂಥರ ಆಗ್ತೈತೆ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅದಕ್ಕೆ ಮಾರ್ಬಿಡೋಣ ಅಂತ ಹೇಳು, ತಿಂತೀನಿ.
ಸರಿ ಆಯಿತು, ಮಾತಾಡುವ ಸಾಯಂಕಾಲ, ಹೋಗು ತಿನ್ಕೋ. ಸರಿ ಆಯ್ತು ಕೊಡು ಹೋಗು.
ಸಾಯಂಕಾಲ ಬೇಡ, ಈಗಲೇ ಮಾತಾಡು.
ಸರಿ ಕೊಡು ಹೋಗು.
ಕೊಟ್ಬಿಡೋಣ,
ಹಾಂ ತಿನ್ಕೊಬರು, ಕೊಟ್ಬಿಡು.
ಫೋನ್ಪೇ ಮಾಡಿಸ್ಕೊಳ್ಳ ಮೊದಲು ಅಮೌಂಟು.
ಸರಿ ಫಸ್ಟ್ ತಿನ್ಬಿಡೋಗು, ಮಾಡಿಸ್ಕೊ.
ಅಮೌಂಟ್ ನೋಡ್ತೀನಿ, ನಾವು ಊಟ ಮಾಡ್ತೀನಿ.
ಆಯಿತು ಫಸ್ಟ್ ತಿನ್ಬಿಡು, ಆಮೇಲೆ ಕೊಡು ಹೋಗು.
ತಿಂದ್ಮೇಲೆ ನೀನು ಆಮೇಲೆ ಬೇಡ ಅಂದರೆ
ಹಾಂ ಇಲ್ಲ ಇಲ್ಲ ಹೋಗು, ತಿನ್ಕೊ ಫಸ್ಟ್ ತಿನ್ಕೊಡು.
ಪ್ರಾಮಿಸ್ ಮಾಡು.
ಆ ಪ್ರಾಮಿಸ್ ಆಮೇಲೆ ಮಾಡ್ತೀನಿ ಹೋಗು, ತಿನ್ಬಿಡು ಕೊಡು, ತಿನ್ಬಿಡು ತಿನ್ಬಿಡಾಗ
ಟಾಮು ಎದ್ದೋಳು, ನೀನು ಬೆಡ್ಶೀಟ್ ಎಲ್ಲ ಪ್ಯಾಕ್ ಮಾಡ್ಕೋ.
ಎದ್ದಾಳೆ ಹೋಗ, ತಿನ್ಕೊಬಿಡು ಹೋಗು ಕೊಡು.
ನೀನು ಯಾಕಪ್ಪ ಹಿಂಗೆ ಮಾಡ್ತೀಯಾ?
ಸರಿ ಆಯ್ತು ತಿನ್ಕೊಬಿಡು, ಹೇಳ್ತೀನಿ ಮಾರುವ ಹೋಗು.
ನಂಗೆ ಫುಲ್ ಸುಸ್ತಾಗ್ತೈತೆ.
ಆಯ್ತು ತಿನ್ಕೊಬಿಡು, ತಿನ್ಬಿಟ್ಟು ಬಾ ಆಮೇಲೆ ಮಾರುವ ಹೋಗು ಹೋಗು ಮಾರುವ.
ಮಾರೋಣ, ಪ್ರಾಮಿಸ್ ಮಾಡು.
ಹಾಂ ತಿನ್ಬಿಡು, ಪ್ರಾಮಿಸ್ ಅಲ್ಲ ಬೇಡ, ಹೋಗು ಫಸ್ಟ್ ತಿನ್ಬಿಡು ಊಟ ಕೊಡು ಕೊಡು ಇದ್ದಿ. ಏ ಹಾಂ ಸರಿ ಆಯಿತು.
ತಿನ್ ತಿಂದ್ಮೇಲೆ ಒಪ್ಕೋಬೇಕು. ನೋಡೇ ಬಿಡ್ತೀನಿ ಇದನ್ನು. ಊಟ ಮುಗೀತು, ಈಗ ಹೇಳು.
ಅಲ್ಲ ನಿಮಗೆ ಐಡಿಯಾ ಐಡಿಯಾ ಇರಬೇಕು. ಹಂಗೆಲ್ಲ ಬರ್ತೀನಿ ಕೆಲಸದಿಂದ
ಸಾಯಂಕಾಲ ಬೇಡ, ಈಗ ಬರ್ತಾವ್ರೆ, ಇನ್ನು ಹತ್ತು ನಿಮಿಷದಲ್ಲಿ ಅವ್ರು ರೀಚ್ ಆಗ್ತಾರೆ ಇಲ್ಲಿಗೆ.
ಬಂದ ಕರ್ಕೊಯ್ತೀನಿ ಅದನ್ನ ನನ್ನ ಕನ್ನಾದ್ರೆ ಕಳಿಸು.
ಅವ್ರನ್ನ ಕಳಿಸ್ಬೇಕಾ?
ಹ್ಞೂ
ಏನು ಮಾತಾಡಿ?
ನಾ ಮಾತಾಡಬೇಕು, ಏನು ಮಾತಾಡ್ಬೇಕು, ಯಾವ ಥರ ಮಾತಾಡ್ಬೇಕು ಅಂತ ಗೊತ್ತು.
ನಾನೆಲ್ಲ ಮಾತಾಡಿ ಆಗೈತೆ, ನಿಂದೇನಿಲ್ಲ.
ಹಾಂ
ಬಂದ ತಕ್ಷಣ ಟಾಮನ ಕಾರ್ಗೆ ಹತ್ಸಿ ಕಳಿಸೋದಷ್ಟೇ.
ಓ ಭ್ರಮೆ.
ಅವನಿಗೆ ಲಾಸ್ಟಲ್ಲಿ ಏನೋ ಅವನ ಜೊತೆ ಫೋಟೋ ಗಿಟ ತಗೋತೀಯಾ?
ಮಾರಲ್ಲ
ಫೋಟೋ ತಕೋಪಿ ಅವನ ಜೊತೆ ಲಾಸ್ಟು. ಇನ್ನೇನು ಗಾಡಿ ಬರ್ತೈತೆ, ಪ್ಯಾಕ್ ಮಾಡ್ಬೇಕು ಅವನ್ನ.
ಹೌದಿಲ್ಲ, ನೋಡ್ತೀನಿ ಸಾಯಂಕಾಲ ಬರ್ತೀನಿ.
Bye bye, tata, good bye.
ನೀನು ನೋಡ್ತಿದ್ರೆ ನಿಜವಾಗ್ಲೂ ನನ್ನನ್ನು ಮಾರೋ ಥರನೇ ಕಾಣಿಸ್ತೀಯ, ನಾನಂತೂ ಇಲ್ಲಿರಲ್ಲ, ಹೋಗ್ತೀನಿ.
ಹೋಗೇ ಬಿಡ್ತು ಫ್ರೆಂಡ್ಸ್. ಈಗ ತಕ್ಷಣ ಹೇಳಿದ್ರೆ ಇದು ಮಜಾ ಇರಲ್ಲ. ಒಂದು ಅರ್ಧ ಗಂಟೆ ಬಿಟ್ಟು ಹೋಗ್ಬಿಟ್ಟು ಕೆಲ್ಸದ ಹತ್ರನೇ ಈ ನಿಜಾನ ಹೇಳ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಬೇಜಾರಾಯಿತು ಫ್ರೆಂಡ್ಸ್. ಮಧ್ಯೆ ಮಧ್ಯೆ ಅವ್ನು ಬೇಡ ಬೇಡ ಅನ್ಬೇಕಾರೆ ಆಗೋದೇ ಇಲ್ಲ ಫ್ರೆಂಡ್ಸ್. ನಮ್ಮ ಮಗನೇ ಆಗ್ಬಿಟ್ಟವನು, ಅವನು ಕೊಡೋಕ್ಕಾಗೋದೇ ಇಲ್ಲ. ಯಾರು ಕೇಳ್ತಾರೆ ಇಲ್ಲ, ಕೇಳಿದ್ರು ಕೊಡಲ್ಲಪ್ಪ ಸ್ವಾಮಿ.
Two thousand years later.
ಎಲ್ಲ ಟಾಮು ಶಿವ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಇವ್ರು ನೋಡಿದ್ರೆ ಹಿಂಗೆ ಕರ್ಕೊಂಡು ಹೋಗ್ತಾವನೆ. ಹಾಂ ನಡಿ, ಬರ್ತಾ ಇದ್ದೀನಿ. ಶಿವ ಎಲ್ಲ ಅಂದ್ರೆ ಸುತ್ತಿ ಬಳಸಿ ಮನೆ ಹತ್ರ ಕರ್ಕೊ ಬಂದಿದ್ಯಲ್ಲ,
ನಾನು ಹುಡ್ಕೊಂಡ್ ಬಂದೆ, ಎಲ್ಲೂ ಕಾಣಿಸ್ತಿಲ್ಲ, ಬೇಕರಿಗೆ ಹೋಗಿರ್ಬೇಕು.
ಬಾ ಹೋಗೋಣ.
ಯಪ್ಪ, ಸೈಲೆಂಟ್ ಆಗಿ ಮಲ್ಕೊಬಿಡ್ತೀನಿ, ಇಲ್ಲಾಂದ್ರೆ ನಿಜವಾಗ್ಲೂ ನನ್ನ ಮಾರೋ ತರ ಕಾಣಿಸ್ತೈತೆ ವಾತಾವರಣ.
ಸರಿ, ವಿಡಿಯೋ ಕಾಲಲ್ಲಿ ಅವ್ರೆ ಏನು ಹೇಳ್ತೀಯ?
ಏನು ಹೇಳಲ್ಲ, ಬೇಡ.
ಸಂಜೆ ಹೇಳ್ತೀನಿ ಅಂದಲ್ಲಪ್ಪಿ.
ಬೆಳಗ್ಗೆ ನೋಡು ಒಬ್ರು.
ಸಿಸ್ಟರ್ ಒಂದು ನಿಮಿಷ ಹೇಳ್ತಾರೆ, ಒಂದು ನಿಮಿಷ. ಒಪ್ಕೊಂಡಿದ್ದೀವಿ ಫ್ರೆಂಡ್ಸ್. ಸಿಸ್ಟರ್ ನೋಡಿ, ಟಾಮು ಆರಾಮಾಗಿ ಮಲಗವನೆ, ಆರೋಗ್ಯವಾಗವನೆ. ಅವ್ನಿಗೆ ಇಂಜೆಕ್ಷನ್ ಎಲ್ಲ ಮಾಡಿಸಿ ಆಗೈತೆ. ಹತ್ತು ಸಾವಿರಕ್ಕೆ ನಮ್ಮ ಮನೆಯವ್ರು ಒಪ್ಕೋತಾ ಇಲ್ಲ, ಒಂದು ಇಪ್ಪತ್ತು ಸಾವಿರ ಕೇಳ್ತವ್ರೆ.
ಹ್ಞೂ, ಬೇಡ
ವಿಡಿಯೋ ಕಾಲ್
ಬೇಡ, ಸುಮ್ಮನೆ ಬೇಡ ಕಣ್ರಿ.
ಸಿಸ್ಟರ್ ಒಂದು ನಿಮಿಷ ಇರು, ಕಟ್ ಮಾಡಿಬಿಡ್ತೀನಿ.
ಯಾರು ಹಂಗಾಡ್ತಾಳ ಅವಳು? ಫೋನ್ ಮಾಡಂತಾರ ನಿನ್ನ
ಮ್ಯೂಟ್ ಮಾಡಿದೆ, ಅವ್ರ ವಾಯ್ಸ್ ಕೇಳಿಸ್ತಾ ನಿನಗೆ?
ಕೊಡಲ್ಲ ಅಂತ ಹೇಳ್ಬಿಡು.
ಸರಿ, ಅವ್ರಿಗೆ ನಾನು ಫೋನ್ ಮಾಡಿದ್ರೆ ಸುಮ್ಮನೆ ನನಗೆ ಬೇಜಾರು ಮಾಡ್ಕೊಂಡು ಬೈತಾರೆ, ನೀವು ಓಕೆ ಅಂತೀರಾ ಶಿವಣ್ಣ ಹಂಗಂತೈತೆ ಹೆಂಗೆ ಅಂತ.
ಹ್ಞೂ
ಅದಕ್ಕೆ ವೀಡಿಯೋ ಮಾಡಿ ಸೆಂಡ್ ಮಾಡಿಬಿಟ್ಟು ಅವ್ರ ನಂಬರ್ ಬ್ಲಾಕ್ ಮಾಡಿಬಿಡ್ತೀನಿ. ಮತ್ತೆ ನೀನೇ ಹೇಳು, ಸಾರಿ ತಪ್ಪಾಯಿತು.
ಸರಿ ಮಾಡ್ಬಿಡು. ಸಾರಿ ತಗೊಬೇಡ, ನಾನು ಕೊಡಲ್ಲ.
ಹಂಗಲ್ಲ, ನಾನು ಹೇಳ್ಕೊಟ್ಟಂಗೆ ಹೇಳು.
ಹ್ಞೂ
ಸಾರಿ ಸಿಸ್ಟರ್, ನಾನು ಫೋನ್ ನಾನು ಮಾತಾಡ್ಬಿಟ್ಟೆ, ನಿಮಗೆ ಸಾರಿ ಕೇಳ್ತಾ ಇದ್ದೆ, ಆದರೆ ಮಾತಾಡೋಕೆ ನನಗೆ ಬೇಜಾರಾಗ್ತೈತೆ, ಅದಕ್ಕೆ ನಾನು ಶಿವ ಕೈಲಿ ಹೇಳಿಸ್ತಾ ಇದ್ದೀನಿ.
ಹ್ಞೂ
ಹೇಳು, ತಪ್ಪಾಯಿತು, ಈ ತಪ್ಪಿಗೆ ನಾನೇ ಹತ್ತು ಸಾವಿರ ವಾಪಸ್ ಕೊಡ್ತೀನಿ,
ತಪ್ಪಾಯಿತು, ನಾನು ಹತ್ತು ಸಾವಿರ ವಾಪಸ್ ಕೊಡ್ತೀನಿ
ಈ ನನ್ನ ಹೆಂಡತಿ ಮಾಡಿರೋ ತಪ್ಪಿಗೆ.
ಹೆಂಡತಿ ಮಾಡಿಸೋದಕ್ಕೆ.
ಯಾವಾಗ ಕೊಡ್ತೀಯ ಹತ್ತು ಸಾವಿರ ಅಂತ ಹೇಳ್ಬಿಡು.
ಯಾಕೆ ಒಲೆ
ಕೊಟ್ಟು ಮಾತಕ್ಕೆ ತಪ್ಪಿರೋದಕ್ಕೆ
ನಾವೆಲ್ಲ ಕೊಡಲ್ಲ, ಮುಗಿದೋಯ್ತು, ಕೊಟ್ಬಿಡ್ತಾರಲ್ಲಿ
ಹೇಳ್ಬಿಟ್ಟು ಯಾಕಪ್ಪ ಹಿಂಗಾಡ್ತ?
ಆವಾಗ.
ಆಯ್ತಾಯ್ತು. ಅವ್ರ ವಯಸ್ಸಾಗಿರೋರು ಪಾಪ, ಟಾಮ್ ಅಂದರೆ ಜಾಸ್ತಿ ಇಷ್ಟ. ನಿಮ್ಗೆ ವಯಸ್ಸಾಗೈತೆ, ಆದರೂ ನಿಮ್ಮ ಕಾಲಾಗಿ ಬಿದ್ದು ಕ್ಷಮೆ ಕೇಳ್ತಾ ಇದ್ದೀವಿ ಹೇಳು.
ಹ್ಞೂ
ಅಟ್ಲೀಸ್ಟ್ ಅವ್ರ ತಪ್ಪು ಸರಿ ಮಾಡ್ಕೊಳಕ್ಕೆ ಐದು ಸಾವಿರ ಆದರೂ ಕೊಡೋಣ ಅವ್ರಿಗೆ.
ಯಾಕೆ?
ನನ್ನ ಹೆಂಡತಿ ಕಡೆಯಿಂದ ತಪ್ಪಾಗೈತೆ.
ಹ್ಞೂ
ಹೆಂಡತಿ ಕಡೆಯಿಂದ, ನೀನಲ್ಲ.
ನೀನು ತಪ್ಪು ನೀನು ಕೇಳಬೇಕು, ನಾನು ಕೇಳ ಹೋಗಲಿ.
ಅಂದರೆ ಓ ಶಿವಣ್ಣ ಕೊಡ್ತಾ ಇದ್ರು ಮಧು ಕೊಡ್ತಾ ಇಲ್ಲ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಳಲ್ಲ.
ಕೊಡೋಣ ಅಂತ ನಮ್ಮ ಯಜಮಾನ್ರು.
ಅದೇ
ನಾನು ಕೇಳಿ
ನಾನು ಏನ್ ತಪ್ಪು ಮಾಡಿದ್ದೀನಿ?
ವಿಡಿಯೋ ಮಾಡಿ ಸೆಂಡ್ ಮಾಡೋಣಪ್ಪಿ, ಮಾತಾಡಿದ್ರೆ ಅವ್ರು ಒಪ್ಪಿಸ್ಬಿಡ್ತಾರೆ ಪದೇ ಪದೇ ನನ್ನ.
ನಾವು ಕೊಡಲ್ಲ ಮೇಡಮ್, ನಾವು ಕೊಡಲ್ಲ, ನಮ್ಮ ನಾಯಿ ನಮಗೆ ಬೇಕು.
ಈ ತಪ್ಪಿಗೆ ಐದು ಸಾವಿರ ಕೊಡುವ, ನಾವೇ ವಾಪಸ್ ಕೊಡ್ತೀವಿ.
ಹ್ಞೂ ಯಾಕೆ ಕೊಡ್ರಿ?
ನೀವು ಸಕ್ಸಸ್ಫುಲ್ ಆಗಿ ಪ್ರ್ಯಾಂಕ್ ಆಗಿದ್ದೀರಿ.
ಎಲ್ಲ ನಾಟಕ.
ಐದು ಸಾವಿರ ಕೊಡ್ತೀವಿ, ಹತ್ತು ಸಾವಿರ ಕೊಡ್ತೀವಿ ಅಂದ್ಬಿಟ್ಟು ಆಮೇಲೆ ಹ್ಞೂ ಯಾಕೆ ರಿಯಾಕ್ಷನ್ ಅಕಸ್ಮಾತ್ ಸೀರಿಯಸ್ ಆಗಿ ಯಾರ ಒಂದು ಕೊ ಒಂದು ಲಕ್ಷ ಕೊಡ್ತೀವಿ ಅಂದ್ರೆ
ಕೊಡೋಕ್ಕಲ್ಲ.
ಏನು ಅಂತ ಪ್ರೀತಿ ತಮ್ಮ ಮೇಲೆ?
ಯಾಕೆ ಮಾರ್ಬೇಕು ನಾವು ಹಾಕ್ಬಿಟ್ಟು?
ಇವಾಗ ಹೊರಗಡೆ ಎಲ್ಲ ಮಾರ್ತಾರಲ್ಲ ನಾಯಿ ಮರಿಗಳನ್ನ,
ಮಾರ್ತಾರೆ ಅವರು ಮರ್ಕೊಳ್ಳ.
ದೊಡ್ಡವರಾದ್ಮೇಲೆ ಮಾಡಲ್ಲ. ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರಲ್ಲಪ್ಪ ನಾಯಿಗಳಿಗೆ ಕಾಯಿಲೆ ಬಂದಾಗ, ಅವ್ರಿಗೇನು ಹೇಳ್ತೀಯಾ?
ಅವ್ರಿಗೇನು ಹೇಳಿ?
ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಊಟ ನೀರು ಸಿಗ್ತಿದ್ರು ಪರವಾಗಿಲ್ಲ ಅಂತ ರೋಡ್ ಸೈಡ್ ಅವ್ರ ಇವ್ರೆ ಅವರು ಮಾ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು.
ಇನ್ನೇನು ಅವ್ರನ್ನ ಕೇಳೋಕೆ ನಾವು.
ಅವರು ಭೂಮಿ ಮೇಲೆ ಪಾಪಿಗಳು ಅಂತ ಅನ್ಕೋಬೇಕು ಫಸ್ಟೇ ಫ್ರೆಂಡ್ಸ್. ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಒಂದೊಂದು ವೀಡಿಯೋನ ನನ್ಗೆ ಅಳುನೇ ಬಂದಂಗೆ ಆಗ್ತಿದೆ, ಹೆಂಗಪ್ಪ ಮನ್ಸು ಬರ್ತೈತೆ, ಅವ್ರ ಮಕ್ಳು ಕಾಯಿಲೆ ಬಂದ್ರೆ ಹಂಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರ ಅಂತೆಲ್ಲ ಅನ್ಸ್ಬಿಡ್ತೈತೆ. ಚೆನ್ನಾಗಿ ಇರೋ ಗಂಟೆ ಸಾಕೊಳ್ಳೋದು, ಕಾಯಿಲೆ ಬಂದ್ಬಿಟ್ರೆ ಬಿಟ್ಬಿಟ್ಟು ಹೋಗ್ಬಿಡೋದು. ಈ ವಿಡಿಯೋಗಳು ನೋಡಿದ್ರೆ ಎಷ್ಟು ಬೇಜಾರಾಗ್ತೈತೆ ಫ್ರೆಂಡ್ಸ್. ನೋಡಲಿ ಫ್ರೆಂಡ್ಸ್, ನಮ್ಮ ಮೊಗ ಎಳೆ ಮೊಗ ಮಲಗ್ದಂಗೆ ಮಲಗವನೇ. ಹ್ಞೂ ಸರಿ ಹೋಗು, ದೇವಸ್ಥಾನಕ್ಕೆ ರೆಡಿಯಾಗು.
ಹೋಗಿರೋ ಮಳೆ ಬರ್ತದೆ.
ಪಾಪ ಫ್ರೆಂಡ್ಸ್, ನನಗೂ ಗೊತ್ತಾಯ್ತು ಎಷ್ಟು ಪ್ರೀತಿ ಐತೆ ಟಾಮು ಮೇಲೆ ನಿನಗೆ ಅಂತ. ಪ್ರಾಣ ಟಾಮನ್ ಎಲ್ಲಿಟ್ಕೊಂಡಿದ್ಯಾ? ನಾನು ಎಲ್ಲಿದ್ದೀನಿ?
ಇಲ್ಲದೆ
ನಾನು ಇಬ್ರಿಗೂ ಜಾಗ ಸಾಕಾಗ್ತಿತ್ತಾ?
ಇಲ್ಲದೆ
ಬೇರೆ ಹುಡುಗಿರು ಇಲ್ಲ, ಅವ್ರನ್ನ ಈ ಕಡೆ ಶಿಫ್ಟ್ ಮಾಡ್ಕೋ.
ಅವ್ರಿಲ್ಲ.
ಓಕೆ ಬಾಯ್ ಹೇಳು.
ಬಾಯ್.
ಬಾಯ್ ಫ್ರೆಂಡ್ಸ್, ತಿಕ್ಲಿದ್ದಂಗಿದ್ದೀನಿ.